ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ವಿದ್ಯಾ. ಇಂದಿನ ತರಗತಿಯಲ್ಲಿ ನಾವು ತುರ್ತು ಪರಿಸ್ಥಿತಿ ಬಗ್ಗೆ ಸ್ಟಡಿ ಮಾಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಮಣಿಪುರದಲ್ಲಿ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಮುಖ್ಯಮಂತ್ರಿ ಬಿರೇನ್ ಸಿಂಗ್ ಅವರು ಘೋಷಣೆ ಮಾಡಿದ್ದಾರೆ. ಯಾಕಂದರೆ ಎರಡು ಜನಾಂಗ ಇರುತ್ತೆ ಮಣಿಪುರದಲ್ಲಿ, ಬುಡಕಟ್ಟು ಜನಾಂಗ, ಒಂದು ಕುಕ್ಕಿ ಜನಾಂಗ ಅಂತ, ಇನ್ನೊಂದು ಮೈತೇಯಿ ಬುಡಕಟ್ಟು ಜನಾಂಗ ಅಂತ. ಇವೆರಡುಗಳು ಕಲಹ ಮಾಡ್ಕೊಂಡು ಏನು ಮಾಡ್ತಾರೆ, ಬಿರೇನ್ ಸಿಂಗ್ ಅವರು ರಾಜೀನಾಮೆ ಕೊಡ್ತಾರೆ. ಹಾಗಾಗಿ ಆ ಮಣಿಪುರ ರಾಜ್ಯದಲ್ಲಿ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ ರಾಷ್ಟ್ರಪತಿಯವರು. ಹಾಗಾದರೆ ಈ ತುರ್ತು ಪರಿಸ್ಥಿತಿ ಅಂದರೆ ಏನು, ಅದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ. ತುರ್ತು ಪರಿಸ್ಥಿತಿಯಲ್ಲಿ ಒಟ್ಟು ಮೂರು ವಿಧಗಳಿದೆ. ಒಂದು ರಾಷ್ಟ್ರ ತುರ್ತು ಪರಿಸ್ಥಿತಿ ಅಂತ, ಅದನ್ನು ನಾವು ಸಂವಿಧಾನದ ಮುನ್ನೂರ ಐವತ್ತೆರಡನೇ ವಿಧಿಯಲ್ಲಿ ಸ್ಟಡಿ ಮಾಡ್ತೀವಿ. ಇನ್ನೊಂದು ರಾಜ್ಯ ತುರ್ತು ಪರಿಸ್ಥಿತಿ ಅಂತ, ಅದು ನಾವು ಸಂವಿಧಾನದ ಮುನ್ನೂರ ಐವತ್ತಾರನೇ ವಿಧಿಯಲ್ಲಿ ಸ್ಟಡಿ ಮಾಡ್ತೀವಿ. ಮೂರನೇದು ಆರ್ಥಿಕ ತುರ್ತು ಪರಿಸ್ಥಿತಿ ಅಂತ, ನಾವು ಸಂವಿಧಾನದ ಮುನ್ನೂರ ಅರವತ್ತನೇ ವಿಧಿಯಲ್ಲಿ ಅದನ್ನು ಸ್ಟಡಿ ಮಾಡ್ತೀವಿ. ರಾಷ್ಟ್ರ ತುರ್ತು ಪರಿಸ್ಥಿತಿಯನ್ನು ನಾವು ಯುದ್ಧ ಅಥವಾ ಆಂತರಿಕ ಕಲಹ ಉಂಟಾದಾಗ ರಾಷ್ಟ್ರಪತಿಯವರು ಘೋಷಣೆ ಮಾಡ್ತಾರೆ. ಉಭಯ ಸದನಗಳ ಪರ್ಮಿಷನ್ ತಗೋಬೇಕಾಗತ್ತೆ. ರಾಷ್ಟ್ರ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ ಒಂದು ತಿಂಗಳೊಳಗಡೆ ಏನು ಮಾಡಬೇಕು, ಪರ್ಮಿಷನ್ ತಗೋಬೇಕು, ಇಲ್ಲಾಂದ್ರೆ ಅದು ರದ್ದಾಗುತ್ತದೆ. ಇದುವರೆಗೆ ಮೂರು ಬಾರಿ ರಾಷ್ಟ್ರ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಒಂದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಮತ್ತು ಚೀನಾ ಯುದ್ಧ ನಡೆದಾಗ ಮೊದಲನೇ ಬಾರಿ ಘೋಷಣೆ ಮಾಡಿದ್ರು. ಎರಡನೇ ಬಾರಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ನಡೆದಾಗ ಘೋಷಣೆ ಮಾಡಿದ್ರು. ಮೂರನೇ ಬಾರಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಆಂತರಿಕ ಗಲಭೆಯ ನೆಪ ಒಡ್ಡಿ ಇಂದಿರಾ ಗಾಂಧಿ ಪ್ರಧಾನಿಯಾಗಿದ್ದಾಗ ಘೋಷಣೆ ಮಾಡಿರ್ತಾರೆ. ಈ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ ಮೇಲೆ ಪ್ರತಿ ಆರು ತಿಂಗಳಿಗೊಮ್ಮೆ ಏನು ಮಾಡಬೇಕು ಅಂದರೆ ಉಭಯ ಸದನಗಳ ಪರ್ಮಿಷನ್ ತಗೋಬೇಕು. ಇದನ್ನು ನಾವು ಅನಿರ್ದಿಷ್ಟಾವಧಿವರೆಗೆ ಮುಂದುವರಿಸ್ಬೋದು. ಪ್ರತಿ ಆರು ತಿಂಗಳಿಗೊಮ್ಮೆ ಏನು ಮಾಡಬೇಕು, ನಾವು ಪರ್ಮಿಷನ್ ತಗೋಬೇಕಾಗತ್ತೆ. ಇನ್ನೊಂದು ರಾಜ್ಯ ತುರ್ತು ಪರಿಸ್ಥಿತಿ. ಇದುವರೆಗೆ ನಮ್ಮ ಕರ್ನಾಟಕದಲ್ಲಿ ಆರು ಬಾರಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಬಾರಿ ರಾಜ್ಯ ತುರ್ತು ಪರಿಸ್ಥಿತಿ ಎಲ್ಲಿ ಘೋಷಣೆ ಮಾಡಿರೋದು ಅಂದರೆ ಮಣಿಪುರದಲ್ಲಿ. ಇದು ಕೂಡ ಗರಿಷ್ಠ ಅಂದರೆ ಮೂರು ವರ್ಷ ತನಕ ಘೋಷಣೆ ಮಾಡ್ಬೋದು. ಪ್ರತಿ ಆರು ತಿಂಗಳಿಗೊಮ್ಮೆ ಸಂಸತ್ತಿನ ಎರಡು ಸದನದಿಂದ ಪರ್ಮಿಷನ್ ತಗೋಬೇಕಾಗತ್ತೆ. ಗರಿಷ್ಠ ಅಂದರೆ ಮೂರು ವರ್ಷ ತನಕ ಘೋಷಣೆ ಮಾಡ್ಬೋದು. ಮೂರನೇದು ಆರ್ಥಿಕ ತುರ್ತು ಪರಿಸ್ಥಿತಿ. ಆದರೆ ಇದುವರೆಗೆ ಯಾವತ್ತೂ ಘೋಷಣೆ ಮಾಡಿಲ್ಲ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು. ಆರ್ಥಿಕ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋಕ್ಕೆ ಸಂಸತ್ತಿನ ಅನುಮೋದನೆ ಪಡೆದ್ರೆ ಅನಿರ್ದಿಷ್ಟಾವಧಿಯವರೆಗೆ ಘೋಷಣೆ ಮಾಡ್ಬೋದು. ಪ್ರತಿ ಎರಡು ತಿಂಗಳಿಗೊಮ್ಮೆ ಏನು ಮಾಡಬೇಕು?